ನಮಸ್ಕಾರ ಸ್ನೇಹಿತರೆ, Romantic Kathegalu ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾನು ಹೇಳ ಹೊರಟಿರುವ ಕಥೆ ಕೇವಲ ಒಂದು ಪ್ರೇಮಕಥೆಯಲ್ಲ, ಇದೊಂದು ಎಚ್ಚರಿಕೆಯ ಗಂಟೆ. ಜೀವನದಲ್ಲಿ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಬಹುದು ಎಂಬುದಕ್ಕೆ ಇದೊಂದು ನಿದರ್ಶನ. ಪ್ರೀತಿ, ಮೋಹ, ದ್ರೋಹ ಮತ್ತು ಕ್ಷಮೆಯ ಸುತ್ತ ಹೆಣೆದಿರುವ ಈ ನೈಜ ಘಟನೆಯನ್ನು ಕೇಳಿದಾಗ ನಿಮ್ಮ ಹೃದಯ ಭಾರವಾದರೂ ಕೊನೆಯಲ್ಲಿ ಜೀವನದ ಒಂದು ದೊಡ್ಡ ಪಾಠವನ್ನು ಕಲಿಯುತ್ತೀರಿ. ಇದು ನನ್ನ ಜೀವನವನ್ನೇ ಬದಲಿಸಿದ ಕಥೆ. ಇದು ನನ್ನ ಹೆಂಡತಿ ರೇಖಾಳ ಕಥೆ. ನಮ್ಮ ಕಥೆ ಶುರುವಾಗಿದ್ದು ಮಹಾರಾಷ್ಟ್ರದ ವಿಜಯನಗರ ಎಂಬ ಒಂದು ಸಣ್ಣ ಪಟ್ಟಣದಲ್ಲಿ. ರೇಖಾಳೆಂದರ ಹಾಗೆ ಅವಳ ಕಣ್ಣುಗಳಲ್ಲಿ ನೂರಾರು ಕನಸುಗಳು. ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದರೂ ಅವಳ ಆಸೆ ಆಕಾಂಕ್ಷೆಗಳು ದೊಡ್ಡದಾಗಿದ್ದವು. ಓದಿನಲ್ಲಿ ಚುರುಕಾಗಿದ್ದಳು, ಮಹತ್ವಾಕಾಂಕ್ಷಿಯಾಗಿದ್ದಳು. ಅವಳ ತಂದೆ ತಾಯಿ ಕೂಡ ಮಗಳನ್ನು ಚೆನ್ನಾಗಿ ಓದಿಸಿ ಅವಳಿಗೊಂದು ಒಳ್ಳೆಯ ಜೀವನವನ್ನು ಕಟ್ಟಿಕೊಡಬೇಕೆಂದು ಕನಸು ಕಂಡಿದ್ದರು. ಆ ಕನಸಿನ ಭಾಗವಾಗಿ ಪುಣೆಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ನನ್ನೊಂದಿಗೆ ಅವಳ ಮದುವೆ ನಿಶ್ಚಯವಾಯಿತು. ನಮ್ಮ ಮದುವೆಯಾಗಿ ಪುಣೆಗೆ ಬಂದಾಗ ಅವಳ ಕಣ್ಣುಗಳಲ್ಲಿ ಹೊಸ ಪ್ರಪಂಚವನ್ನು ಕಂಡ ಖುಷಿಯಿತ್ತು. ನಾನು ಅವಳನ್ನು ಪ್ರೀತಿಯಿಂದ ನೋಡಿಕೊಂಡೆ. ಅವಳು ಕೇಳಿದ್ದನ್ನೆಲ್ಲ ಕೊಡಿಸಿದೆ. ನಮ್ಮದು ಸುಖವಾದ ಸಂಸಾರ. ಆದರೆ ದಿನಗಳು ಕಳೆದಂತೆ ರೇಖಾಳಿಗೆ ಆ ನಾಲ್ಕು ಗೋಡೆಗಳ ನಡುವಿನ ಜೀವನ ಬೇಸರ ತರಿಸಲು ಶುರುವಾಯಿತು. ಅವಳ ಮಹತ್ವಾಕಾಂಕ್ಷೆ ಅವಳನ್ನು ಸುಮ್ಮನೆ ಕೂರಲು ಬಿಡಲಿಲ್ಲ.
ರಘು, ನಾನು ಸುಮ್ಮನೆ ಮನೆಯಲ್ಲಿ ಕೂರುವುದು ಬೇಸರವಾಗಿದೆ. ನಾನೊಂದು ಕೆಲಸಕ್ಕೆ ಸೇರಬೇಕೆಂದುಕೊಂಡಿದ್ದೇನೆ.
ಖಂಡಿತ ರೇಖಾ, ನಿನಗೆ ಯಾವುದು ಸರಿ ಎನಿಸುತ್ತದೆಯೋ ಅದನ್ನು ಮಾಡು. ನನ್ನ ಸಂಪೂರ್ಣ ಬೆಂಬಲ ನಿನಗಿದೆ.
ಅವಳು ತನ್ನ ಬಿಎಡ್ ಪದವಿಯನ್ನು ಬಳಸಿ ಪುಣೆಯ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸಕ್ಕೆ ಸೇರಿದಳು. ಕೈತುಂಬ ಸಂಬಳ, ಸಮಾಜದಲ್ಲಿ ಗೌರವ. ಅವಳು ಮತ್ತೆ ತನ್ನ ಕನಸಿನ ಲೋಕದಲ್ಲಿ ಹಾರಾಡಲು ಶುರು ಮಾಡಿದಳು. ಬೆಳಿಗ್ಗೆ ಶಾಲೆ, ಸಂಜೆ ಮನೆಗೆ ಬಂದು ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಹೇಳಿಕೊಡುತ್ತಿದ್ದಳು. ನಾನು ನನ್ನ ಕೆಲಸದಲ್ಲಿ ಮುಳುಗಿರುತ್ತಿದ್ದೆ. ನಮ್ಮಿಬ್ಬರ ನಡುವೆ ಮಾತುಕತೆ ಕಡಿಮೆಯಾಗುತ್ತಾ ಬಂತು. ನಮ್ಮದು ಯಾಂತ್ರಿಕ ಜೀವನವಾಗಿ ಮಾರ್ಪಟ್ಟಿತ್ತು. ಆದರೆ ನನ್ನ ಹೆಂಡತಿ ನನ್ನೊಂದಿಗೆ ಸಂತೋಷವಾಗಿದ್ದಾಳೆ ಎಂದೇ ನಾನು ನಂಬಿದ್ದೆ. ನನ್ನ ನಂಬಿಕೆಗೆ ದ್ರೋಹವಾಗಲಿದೆ ಎಂದು ನಾನು ಕನಸಲ್ಲೂ ಎಣಿಸಿರಲಿಲ್ಲ. ಅವಳ ಟ್ಯೂಷನ್ ಕ್ಲಾಸಿಗೆ ಕಿರಣ್ ಎಂಬ ಹನ್ನೆರಡನೇ ತರಗತಿಯ ಹುಡುಗ ಬರುತ್ತಿದ್ದ. ಅವನು ನೋಡಲು ಸುಂದರ, ಮಾತಿನಲ್ಲಿ ಚತುರ. ರೇಖಾಳ ಜ್ಞಾನ ಮತ್ತು ಸೌಂದರ್ಯಕ್ಕೆ ಅವನು ಮರುಳಾಗಿದ್ದ. ಮೊದಮೊದಲು ಅವರ ನಡುವೆ ಗುರು ಶಿಷ್ಯರ ಸಂಬಂಧವಷ್ಟೇ ಇತ್ತು. ಆದರೆ ನಿಧಾನವಾಗಿ ಆ ಸಂಬಂಧದ ದಿಕ್ಕು ಬದಲಾಗುತ್ತಿತ್ತು. ಟೀಚರ್, ನೀವು ಪಾಠ ಮಾಡುವ ಶೈಲಿ ಅದ್ಭುತ. ನಿಮ್ಮಿಂದ ಪಾಠ ಕಲಿತರೆ ಎಂಥ ದಡ್ಡನಿಗೂ ಅರ್ಥವಾಗುತ್ತದೆ. ಅಂತಹ ಮಾತುಗಳನ್ನು ಕೇಳಿ ರೇಖಾಳಿಗೆ ಖುಷಿಯಾಗುತ್ತಿತ್ತು. ನನ್ನಿಂದ ಸಿಗದಿದ್ದ ಹೊಗಳಿಕೆ, ಪ್ರಶಂಸೆ ಅವನಿಂದ ಸಿಗುತ್ತಿತ್ತು. ಅವಳು ತನ್ನನ್ನು ತಾನು ಮತ್ತೆ ಯುವತಿಯಂತೆ ಭಾವಿಸಲು ಶುರುಮಾಡಿದಳು. ಟೀಚರ್, ನಿಮ್ಮ ಸೀರೆ ತುಂಬಾ ಚೆನ್ನಾಗಿದೆ. ನಿಮ್ಮ ನಗು ನೋಡಲು ತುಂಬಾ ಇಷ್ಟ. ಒಂದು ಹದಿನೆಂಟರ ಹುಡುಗನ ಬಾಯಿಂದ ಇಂತಹ ಮಾತುಗಳನ್ನು ಕೇಳಿ ರೇಖಾ ಮೈಮರೆತಳು. ಅವಳಿಗೂ ಅವನ ಮೇಲೆ ಒಲವು ಮೂಡತೊಡಗಿತು. ಟ್ಯೂಷನ್ ಮುಗಿದ ನಂತರವೂ ಅವರಿಬ್ಬರು ಘಂಟೆಗಟ್ಟಲೆ ಮಾತನಾಡುತ್ತಿದ್ದರು.
ಇವತ್ತು ಸ್ವಲ್ಪ ಹೆಚ್ಚು ಕ್ಲಾಸ್ ಇತ್ತು.
ನಾನು ಅದನ್ನು ನಂಬುತ್ತಿದ್ದೆ. ಅವರ ಸಂಬಂಧ ಮತ್ತೊಂದು ಹಂತಕ್ಕೆ ತಲುಪಿತು.
ನನ್ನ ಮನೆಯಲ್ಲಿ ನಾನು ಇಲ್ಲದ ಸಮಯದಲ್ಲಿ ಅವರು ತಮ್ಮ ಎಲ್ಲೆಗಳನ್ನು ಮೀರಿದರು. ಪ್ರೀತಿಯೆಂದು ನಂಬಿ ನಾನು ಕಟ್ಟಿದ ಸಂಸಾರದ ಅಡಿಪಾಯವೇ ಅಲುಗಾಡುತ್ತಿರುವುದು ನನಗೆ ತಿಳಿಯಲೇ ಇಲ್ಲ. ಕೆಲವು ತಿಂಗಳುಗಳು ಕಳೆದವು. ಒಂದು ದಿನ ರೇಖಾ ತಾನು ಗರ್ಭಿಣಿಯೆಂದು ಹೇಳಿದಳು. ನನಗೆ ಆದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೊನೆಗೂ ನಮ್ಮ ಬಾಳಲ್ಲಿ ಒಂದು ಮಗು ಬರುತ್ತಿದೆ ಎಂದು ಹಿಗ್ಗಿದೆ. ಆದರೆ ರೇಖಾಳ ಮುಖದಲ್ಲಿ ಸಂತೋಷದ ಬದಲು ಆತಂಕ ಮನೆ ಮಾಡಿತ್ತು. ಆ ಮಗು ನನ್ನದೇ ಆಗಿದ್ದರೂ ಅವಳು ಕಿರಣ್ ಜೊತೆಗಿನ ತನ್ನ ಭವಿಷ್ಯದ ಬಗ್ಗೆ ಚಿಂತಿತಳಾಗಿದ್ದಳು. ಅವಳು ಈ ವಿಷಯವನ್ನು ಕಿರಣ್ಗೆ ತಿಳಿಸಿದಳು. ಆ ಎಳೆಯ ವಯಸ್ಸಿನ ಹುಡುಗನಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ.
ರೇಖಾ, ನಾವು ಹೀಗೆ ಬದುಕಲು ಸಾಧ್ಯವಿಲ್ಲ. ಎಲ್ಲವನ್ನು ಬಿಟ್ಟು ದೂರ ಎಲ್ಲಾದರೂ ಹೋಗಿಬಿಡೋಣ. ನಾನು ನಿನ್ನನ್ನು ಮತ್ತು ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ.
ಅವನ ಮಾತುಗಳನ್ನು ನಂಬಿದ ರೇಖಾ ಒಂದು ಅಪಾಯಕಾರಿ ನಿರ್ಧಾರವನ್ನು ತೆಗೆದುಕೊಂಡಳು. ಒಂದು ರಾತ್ರಿ ನಾನು ಗಾಢ ನಿದ್ರೆಯಲ್ಲಿದ್ದಾಗ ಅವಳು ಮನೆಯಲ್ಲಿದ್ದ ನನ್ನ ದುಡಿಮೆಯ ಹಣ, ಅವಳ ಒಡವೆಗಳನ್ನು ತೆಗೆದುಕೊಂಡು ಒಂದು ಪತ್ರವನ್ನು ಬರೆದಿಟ್ಟು ಕಿರಣ್ನೊಂದಿಗೆ ಓಡಿಹೋದಳು. ಬೆಳಿಗ್ಗೆ ಎದ್ದು ನೋಡಿದಾಗ ರೇಖಾ ಪಕ್ಕದಲ್ಲಿ ಇರಲಿಲ್ಲ. ಟೇಬಲ್ ಮೇಲೊಂದು ಪತ್ರವಿತ್ತು. ನನ್ನನ್ನು ಕ್ಷಮಿಸಿ, ನಾನು ನಿಮ್ಮೊಂದಿಗೆ ಬದುಕಲಾರೆ, ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡಿ ಎಂದು ಬರೆದಿದ್ದಳು. ಆ ಕ್ಷಣಕ್ಕೆ ನನ್ನ ಕಾಲ ಕೆಳಗಿನ ಭೂಮಿಯೇ ಕುಸಿದು ಹೋದಂತಾಯಿತು. ನನ್ನ ಪ್ರೀತಿ, ನನ್ನ ನಂಬಿಕೆ ಎಲ್ಲವೂ ಸುಳ್ಳಾಯಿತೆ. ನಾನು ತಕ್ಷಣ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದೆ. ರೇಖಾಳ ಟ್ಯೂಷನ್ ವಿದ್ಯಾರ್ಥಿ ಕಿರಣ್ ಕೂಡ ಅದೇ ದಿನದಿಂದ ನಾಪತ್ತೆಯಾಗಿದ್ದಾನೆಂದು ತಿಳಿದಾಗ ನಡೆದ ಘಟನೆಯ ಪೂರ್ಣ ಚಿತ್ರಣ ನನಗೆ ಸಿಕ್ಕಿತು. ರೇಖಾ ಮತ್ತು ಕಿರಣ್ ತಾವು ಯಾರ ಕೈಗೂ ಸಿಗಬಾರದು ಅನ್ನುವ ಉದ್ದೇಶದಿಂದ ಭಾರತದಾದ್ಯಂತ ಪ್ರಯಾಣಿಸುತ್ತಿದ್ದರು. ಆದರೆ ಅವರ ಕೈಯಲ್ಲಿದ್ದ ಹಣ ಖಾಲಿಯಾಗುತ್ತಿದ್ದಂತೆ ಅವರ ನಡುವಿನ ಪ್ರೀತಿಯೂ ಕರಗತೊಡಗಿತು. ಹೋಟೆಲ್ಗಳ ವಾಸ, ರೈಲಿನ ಪ್ರಯಾಣ, ಸಿಕ್ಕಿಹಾಕಿಕೊಳ್ಳುವ ಭಯ ಇವೆಲ್ಲವೂ ಅವರನ್ನು ಮಾನಸಿಕವಾಗಿ ಕುಗ್ಗಿಸಿತು. ಕಿರಣ್ ಒಬ್ಬ ಜವಾಬ್ದಾರಿಯುತ ಗಂಡಸಾಗಿರಲಿಲ್ಲ. ಅವನು ಇನ್ನೂ ಹದಿಹರೆಯದ ಹುಡುಗನಾಗಿದ್ದ. ರೇಖಾಳಿಗೆ ತನ್ನ ತಪ್ಪಿನ ಅರಿವಾಗತೊಡಗಿತು. ಸುಮಾರು ಒಂದು ತಿಂಗಳ ನಂತರ ಚೆನ್ನೈನ ಒಂದು ಹೋಟೆಲ್ನಲ್ಲಿ ಪೊಲೀಸರು ಅವರನ್ನು ಪತ್ತೆ ಹಚ್ಚಿ ಬಂಧಿಸಿದರು. ಅವರನ್ನು ಪುಣೆಗೆ ಕರೆತರಲಾಯಿತು. ಪೊಲೀಸ್ ಠಾಣೆಯಲ್ಲಿ ರೇಖಾ ನನ್ನನ್ನು ನೋಡಿದಾಗ ಅವಳ ಕಣ್ಣುಗಳಲ್ಲಿ ಭಯ, ಅಪರಾಧಿ ಪ್ರಜ್ಞೆ ಮತ್ತು ನಾಚಿಕೆ ಎದ್ದು ಕಾಣುತ್ತಿತ್ತು.
ಛೀ, ನಾಚಿಕೆ ಆಗಬೇಕು ನಿನಗೆ. ನೀನೊಬ್ಬಳು ಶಿಕ್ಷಕಿಯೇ? ತನ್ನ ವಿದ್ಯಾರ್ಥಿಯ ಜೊತೆ ಓಡಿ ಹೋಗಿದ್ದೀಯಲ್ಲ, ಹೊಟ್ಟೆಯಲ್ಲಿ ಗಂಡನ ಕೂಸನ್ನು ಇಟ್ಟುಕೊಂಡು ಈ ದುರ್ಬುದ್ಧಿ ಯಾಕೆ ನಿನಗೆ?
ಸರ್, ದಯವಿಟ್ಟು ಅವರನ್ನು ಏನೂ ಮಾಡಬೇಡಿ. ನಾನು ಯಾವುದೇ ದೂರು ನೀಡುವುದಿಲ್ಲ. ಇದೊಂದು ಕೌಟುಂಬಿಕ ಸಮಸ್ಯೆ, ನಾವೇ ಬಗೆಹರಿಸಿಕೊಳ್ಳುತ್ತೇವೆ.
ಏನ್ರೀ ನೀವು? ನಿಮ್ಮ ಹೆಂಡತಿ ಇಷ್ಟು ದೊಡ್ಡ ತಪ್ಪು ಮಾಡಿದ್ದಾಳೆ, ನೀವು ಅವಳನ್ನು ಕ್ಷಮಿಸುತ್ತೀರಾ?
ಹೌದು ಸರ್, ತಪ್ಪು ಮಾಡುವುದು ಮನುಷ್ಯ ಸಹಜ. ಅವಳಿಗೆ ತನ್ನ ತಪ್ಪಿನ ಅರಿವಾಗಿದೆ. ಶಿಕ್ಷೆ ಕೊಡುವುದರಿಂದ ಏನೂ ಬದಲಾಗುವುದಿಲ್ಲ. ಅವಳಿಗೊಂದು ಎರಡನೇ ಅವಕಾಶ ಕೊಡಲು ನಾನು ಇಷ್ಟಪಡುತ್ತೇನೆ.
ನಿನ್ನ ವಯಸ್ಸಿನಲ್ಲಿ ಇಂಥ ತಪ್ಪುಗಳು ಆಗುತ್ತವೆ. ನಿನ್ನ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳಬೇಡ. ಚೆನ್ನಾಗಿ ಓದಿ ನಿನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೋ.
ರೇಖಾ ನನ್ನ ಹೆಂಡತಿ, ಅವಳ ಜವಾಬ್ದಾರಿ ನನ್ನದು.
ಆ ದಿನ ನಾನು ರೇಖಾಳನ್ನು ಕ್ಷಮಿಸಿ ಮನೆಗೆ ಕರೆತಂದೆ. ಸಮಾಜ, ನಮ್ಮ ಕುಟುಂಬದವರು ನನ್ನನ್ನು ಮೂರ್ಖ ಎಂದರು. ಆದರೆ ನನಗೆ ಸರಿ ಎನಿಸಿದ್ದನ್ನು ನಾನು ಮಾಡಿದ್ದೆ. ನಮ್ಮ ನಡುವೆ ಮೊದಲಿನ ಪ್ರೀತಿ ಇರಲಿಲ್ಲ, ಆದರೆ ಗೌರವವಿತ್ತು. ನಮ್ಮ ಮಗಳು ಹುಟ್ಟಿದಳು. ಅವಳಿಗೋಸ್ಕರ ನಾವು ಒಂದೇ ಮನೆಯಲ್ಲಿ ಬದುಕಿದವು. ರೇಖಾ ಸಂಪೂರ್ಣವಾಗಿ ಬದಲಾಗಿದ್ದಳು. ಅವಳು ತನ್ನ ತಪ್ಪಿಗೆ ಪ್ರತಿದಿನ ಪಶ್ಚಾತ್ತಾಪ ಪಡುತ್ತಿದ್ದಳು.
ಸ್ನೇಹಿತರೆ, ಇಲ್ಲಿಯವರೆಗೂ ನೀವು ಕೇಳಿದ್ದು ರೇಖಾ ಮತ್ತು ಅವಳ ಗಂಡ ರಘು ಅವರ ಕಥೆ ಎಂದುಕೊಂಡಿದ್ದೀರಿ ಅಲ್ಲವೇ? ಎಲ್ಲರೂ ತಿಳಿದುಕೊಂಡಿರುವ ಕಥೆ ಇದೆ. ಆದರೆ ಈ ಕಥೆಯಲ್ಲಿ ಒಂದು ದೊಡ್ಡ ತಿರುವಿದೆ. ಆ ದಿನ ಪೊಲೀಸ್ ಠಾಣೆಯಲ್ಲಿ ರಘು ನನ್ನನ್ನು ಮತ್ತು ರೇಖಾಳನ್ನು ಕ್ಷಮಿಸಿದರು. ಹೌದು, ನನ್ನ ಹೆಸರು ಕಿರಣ್. ಆಗ ಹದಿನೆಂಟು ವರ್ಷದ ಹುಡುಗನಾಗಿದ್ದ ನಾನು ಇಂದು ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ನಿಮ್ಮ ಮುಂದೆ ನಿಂತು ಈ ಕಥೆಯನ್ನು ಹೇಳುತ್ತಿದ್ದೇನೆ. ರಘು ಅವರು ಅಂದು ನನ್ನ ಮೇಲೆ ಕೇಸ್ ಹಾಕಿದ್ದರೆ ನನ್ನ ಜೀವನವೇ ನಾಶವಾಗಿ ಹೋಗುತ್ತಿತ್ತು. ಆದರೆ ಆ ಮಹಾನುಭಾವ ನನ್ನನ್ನು ಕ್ಷಮಿಸಿಲರು. ಅವರು ರೇಖಾಳೊಂದಿಗೆ ವಿಚ್ಛೇದನ ಪಡೆದರು. ಆದರೆ ಅವಳನ್ನೂ ಮತ್ತು ಮಗುವನ್ನು ಬೀದಿಗೆ ತಳ್ಳಲಿಲ್ಲ. ಅವರಿಗೊಂದು ಸಣ್ಣ ಮನೆಯನ್ನು ಮಾಡಿಕೊಟ್ಟು ಮಗಳ ಎಲ್ಲಾ ಜವಾಬ್ದಾರಿಯನ್ನು ತಾವೇ ಹೊತ್ತುಕೊಂಡರು. ನನಗೆ ಬುದ್ಧಿ ಹೇಳಿ ನನ್ನ ಓದನ್ನು ಮುಂದುವರಿಸಲು ಸಹಾಯ ಮಾಡಿದರು. ಪ್ರೀತಿ ಎಂದರೆ ಪಡೆಯುವುದಲ್ಲ, ಕೊಡುವುದು. ಕ್ಷಮಿಸುವುದರಲ್ಲಿ ಇರುವ ಶಕ್ತಿ ಬೇರೆ ಯಾವುದರಲ್ಲೂ ಇಲ್ಲ. ರೇಖಾ ತನ್ನ ಮಗಳೊಂದಿಗೆ ಒಂದು ಶಾಂತಿಯುತ ಜೀವನವನ್ನು ನಡೆಸುತ್ತಿದ್ದಾಳೆ. ನಾನು ಇಂಜಿನಿಯರಿಂಗ್ ಮುಗಿಸಿ ಇಂದು ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇದೆಲ್ಲವೂ ಸಾಧ್ಯವಾಗಿದ್ದು ರಘು ಎಂಬ ಆ ಮಹಾನ್ ವ್ಯಕ್ತಿಯ ಕ್ಷಮೆಯಿಂದ. ಪ್ರಪಂಚದ ದೃಷ್ಟಿಯಲ್ಲಿ ದ್ರೋಹಕ್ಕೊಳಗಾದ ಆ ಮನುಷ್ಯ ನನ್ನ ಮತ್ತು ರೇಖಾಳ ಪಾಲಿಗೆ ದೇವರಾದರು. ಆದ್ದರಿಂದ ಸ್ನೇಹಿತರೆ, ಜೀವನದಲ್ಲಿ ಜಾಗರೂಕರಾಗಿರಿ. ಮೋಹದ ಬಲೆಗೆ ಬಿದ್ದು ನಿಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳಬೇಡಿ. ಒಂದು ವೇಳೆ ಯಾರಾದರೂ ತಪ್ಪು ಮಾಡಿದರೆ ಸಾಧ್ಯವಾದರೆ ಅವರನ್ನು ಕ್ಷಮಿಸಿ. ಏಕೆಂದರೆ ಒಂದು ಕ್ಷಮೆ ಒಂದು ಜೀವವನ್ನು ಬದಲಾಯಿಸಬಹುದು. ರಘು ಅವರ ಕ್ಷಮಿಸಿದ ಹೃದಯದಂತೆ. ಈ ಕಥೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಮಸ್ಕಾರ.